ಕನ್ನಡ ಟೆಲಿವಿಷನ್ ಲೋಕದ ತಾಯಿ ಬೇರಂತ ಇರುವ Udaya TV ತನ್ನ ವಿಭಿನ್ನ ಸೀರಿಯಲ್ಗಳ ಮೂಲಕ ವೀಕ್ಷಕರಿಗೆ ಮನರಂಜನೆ ಕೊಡುತ್ತಾ ಬಂದಿದೆ. ಸಂಜೆ 6 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆಯವರೆಗೆ ಕನ್ಯಾದಾನ, ಗಂಗೆ ಗೌರಿ, ಅಣ್ಣ ತಂಗಿ, ಶಾಂಭವಿ, ಸೇವಂತಿ, ರಾಧಿಕಾ, ಮೈನಾ, ಜನನಿ, ಗೌರಿಪುರದ ಗಯ್ಯಾಳಿಗಳು ಸೇರಿದಂತೆ ವಿಭಿನ್ನ ನೈಜ ಕಥೆಗಳಿಂದ ಜನಮನ ಗೆದ್ದಿದೆ ಸೀರಿಯಲ್ಗಳು. ಬಹು ನಿರೀಕ್ಷಿತ ಹೊಸ ಧಾರಾವಾಹಿ ಸೂರ್ಯವಂಶ ಈ ಸಾಲಿಗೆ ವಿಶಿಷ್ಟ ಸೇರ್ಪಡೆ. ಒಂದು ಹಳೆಯ ಭವ್ಯ ಹೆಗ್ಗುರುತಾಗಿ ನಿಂತಿರುವ ಸೂರ್ಯವಂಶ ಕುಟುಂಬದಲ್ಲಿ ತಾತ ಸತ್ಯಮೂರ್ತಿಗೆ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವ ವಂಶದ ಕುಡಿಯದೇ ಚಿಂತೆ. ಏಕೆಂದರೆ 20 ವರ್ಷಗಳ ಹಿಂದೆ ಮೊಮ್ಮಗ ಸೂರ್ಯವರ್ಧನ ಕಾಣೆಯಾಗಿದ್ದಾನೆ. ಆದರೆ ಆತ ಬರುವ ಸಾಧ್ಯತೆ ಇಲ್ಲ ಎನ್ನುವುದು ಕುಟುಂಬದ ಉಳಿದ ಸದಸ್ಯರ ನಂಬಿಕೆ. ಬಂದೇ ಬರುತ್ತಾನೆ ಎಂದು ಸತ್ಯಮೂರ್ತಿಯ ಸಮಾಧಾನಕ್ಕೆ ಕುಟುಂಬದ ವಕೀಲರು ಒಬ್ಬ ಸೂಕ್ತ ವ್ಯಕ್ತಿಯ ತಲಾಶ್ ಮಾಡುತ್ತಾರೆ. ಒಂದು ಆಕಸ್ಮಿಕ ಸಂದರ್ಭದಲ್ಲಿ ಒಬ್ಬ ಶಿಕ್ಷಕ ಹುಡುಗ ಸಿಗುತ್ತಾನೆ. ತಾಯಿಯ ಚಿಕಿತ್ಸೆಗಾಗಿ ಹಣ ಬೇಕೆಂದು ಒಂದೇ ಕಾರಣಕ್ಕೆ ಆತ ಈ ನಾಟಕಕ್ಕೆ ಒಪ್ಪಿಕೊಳ್ಳುತ್ತಾನೆ. ಎರಡನೇ ಕಥಾನಾಯಕ ಕರುಣ. ಕರುಣ ಸೂರ್ಯವಂಶಕ್ಕೆ ಕಾಲಿಟ್ಟ ನಂತರ ಮುಂದಿನ ಗಳು ಸವಾಲುಗಳಾಗಿ ತುಂಬಿರುತ್ತದೆ. ಒಳಗೆ ಮನೆ ಹೊರಗೆ ವಿರೋಧಿಗಳು ಇದ್ದಾರೆ. ಅದೇ ಊರಿನಲ್ಲಿ ಸೂರ್ಯವಂಶದ ಬದ್ಧ ಶತ್ರು ಕಾಳಿಂಗನ ಕುಟುಂಬವಿದೆ. ಆಟಾಟೋಪ ಮಿತಿಮೀರುತ್ತದೆ. ಅನ್ನು ಬಗ್ಗಿ ಬಡಿಯಲು ಕರುಣನಿಂದನೇ ಸಾಧ್ಯ ಎಂದು ಜನ ನಂಬಿದ್ದಾರೆ. ಈ ನಡುವೆ ಕಥಾನಾಯಕಿ ಸುರಭಿಯ ಎಂಟರಿ ಆಗುತ್ತದೆ. ಹೊಸ ತಿರುವು ಪಡೆದುಕೊಳ್ಳುತ್ತದೆ. ಆ ಸವಾಲುಗಳನ್ನು ಸೂರ್ಯನಾಗಿ ನಟಿಸುತ್ತಾ ಕರ್ಣ ಹೇಗೆ ಎದುರಿಸುತ್ತಾನೆ? ಕರ್ಣನೇ ಸೂರ್ಯವಂಶದ ಕುಡಿ ಎಂದು ಕರ್ಣ ಎಂದು ಹೇಗೆ ಯಾರಿಂದ ಬಹಿರವಾಗುತ್ತದೆ? ಮುಂದೆ ಇರುವ ರೋಚಕ ತಿರುವುಗಳು. ನಾಯಕ ಸೂರ್ಯವರ್ಧನ ಹಾಗೂ ಕರ್ಣನ ಪಾತ್ರದಲ್ಲಿ ಜನಪ್ರಿಯ ಆದ ಅನಿರುದ್ಧ್ ಅವರು ಕಾಣಿಸಿಕೊಂಡಿದ್ದಾರೆ. ನಾಯಕಿ ಸುರಭಿ ಪಾತ್ರದಲ್ಲಿ ಅಶ್ವಿನಿ ಕಾಣಿಸಿಕೊಂಡಿದ್ದಾರೆ. ಸತ್ಯಮೂರ್ತಿ ಸುಂದರ್ರಾಜ್ ಅವರು. ನಟ ಕಾಳಿಂಗನ ಪಾತ್ರದಲ್ಲಿ ಉದಯ್ ಕುಮಾರ್ ಅವರ ಪುತ್ರ ವಿಕ್ರಮ್ ಉದಯ್ ಕುಮಾರ್ ನಟಿಸಲಾಗಿದೆ. ಚಂದ್ರ ನಿರ್ದೇಶನದ ಸೂರ್ಯವಂಶ ಸೀರಿಯಲ್ ಕ್ರಿಯೇಷನ್ ಲಾಂಛನದಲ್ಲಿ ನಿರ್ಮಾಣವಾಗುತ್ತದೆ. ಸೂರ್ಯವಂಶ ಧಾರಾವಾಹಿ ಮಾರ್ಚ್ 11ರಿಂದ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ 8 ಗಂಟೆಗೆ ಟಿವಿಯಲ್ಲಿ ಪ್ರಸಾರವಾಗಲಿದೆ. ಮಿಸ್ ಮಾಡದೆ ಈ ಸೀರಿಯಲ್ ಅನ್ನು ನೋಡಿ.